ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಮಿತ್ರರಿಗೆ ನಮಸ್ಕಾರಗಳು. ಈ ಬೆಳಂದೂರಿರೋದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆನಂದಪುರ ಹೋಬಳಿಯ ತ್ಯಾಗರ್ತಿ ಗ್ರಾಮ ಪಂಚಾಯಿತಿಯ ಸಮೀಪದಲ್ಲಿರುವಂಥ ಊರು. ನಮ್ಮ ಊರಿನ ಅಕ್ಕಪಕ್ಕದ ಊರುಗಳಿವೆಲ್ಲ. ಸುಮಾರು ಒಂದು ಶತಮಾನದ ಹಿಂದೆ ಇಲ್ಲಿ ನರಭಕ್ಷಕ ಒಂದನ್ನು ಕೆನೆತ್ ಅಂಡರ್ಸನ್ ಮತ್ತು ಅವರ ಗೆಳೆಯ ಸ್ಟ್ಯಾನ್ಲಿ ಅವರು ತ್ಯಾಗರ್ತಿಯ ಆರೋಗ್ಯ ಅಧಿಕಾರಿಗಳಾಗಿರ್ತಾರೆ. ಇಬ್ಬರು ಸೇರಿ ಅದನ್ನು ಸಂಹಾರ ಮಾಡುವಂಥ ಒಂದು ಕಥೆಯ ಈಗ ಮೂರನೇ ಭಾಗದಲ್ಲಿ ನಾವಿದ್ದೀವಿ. ಕತ್ತಲಲ್ಲಿ ಕೇಳಿದ ಚೀತ್ಕಾರ. ತಲೆ ಎತ್ತಿ ನೋಡಿದೆ. ನನ್ನ ತಲೆ ಮೇಲೆ ವೃತ್ತಾಕಾರದಲ್ಲಿ ಆಕಾಶದ ಎರಡು ನಕ್ಷತ್ರಗಳು ಮಿನುಗುತ್ತಿದ್ದವು. ಅಷ್ಟರಲ್ಲೇ ಮತ್ತೆ ಸದ್ದು. ಈ ಸಾರಿ ಮಾಂಸ ಹರಿಯುವ, ಮೂಳೆಗಳನ್ನು ಮುರಿಯುವ ಲಟಲಟ ಸದ್ದು. ಓಹೋ, ನರಭಕ್ಷಕ ಬಂದಿದೆ, ಅದರ ಊಟ ಸಾಗಿದೆ. ಮೇಲೆ ಅದರೊಡನೆ ಇನ್ನೊಂದು ಹುಲಿ ಇದೆಯೇ? ಅಥವಾ ಈ ನರಭಕ್ಷಕನೇ ಮರಿಗಳಿರುವ ಹೆಣ್ಣು ಹುಲಿಯೇ? ಏಕೆಂದರೆ ಇನ್ನೊಂದು ಹುಲಿಗೆ ಎಚ್ಚರಿಕೆ ಕೊಡುವಂತೆ ಗುರ್ ಗುರ್ ಎಂದು ಹುಲಿ ಸದ್ದು ಮಾಡುತ್ತಿತ್ತು. ತಾಯಿ ಹುಲಿ ಮರಿಗಳ ಮೇಲಿನ ಮಮತೆಯಿಂದ ಅವುಗಳಿಗಾಗಿ ಪ್ರಾಣ ಕೊಡಲು ಸಿದ್ಧವಾಗಿರುತ್ತದೆ. ಆದರೂ ಊಟದ ವಿಷಯದಲ್ಲಿ ಮಾತ್ರ ಯಾರ ಅಡ್ಡಿಯನ್ನು ಸಹಿಸದಿರುವುದು ಅವುಗಳ ಪ್ರವೃತ್ತಿ. ಹುಲಿ ಮತ್ತೆ ಬಲವಾಗಿ ಗುರುಗುಟ್ಟತೊಡಗಿತು. ನನಗೆ ಅಲ್ಲಿ ಒಂದಕ್ಕಿಂತ ಹೆಚ್ಚು ಹುಲಿಗಳಿದ್ದಾವೆನ್ನುವುದು ಮಾತ್ರ ಇದರಿಂದ ಖಾತ್ರಿಯಾಯಿತು. ಮರಿಗಳಿರಬಹುದು ಅಥವಾ ನರಭಕ್ಷಕನ ಜೊತೆಗಾರನಿರಬಹುದು. ಈ ಹುಲಿಯನ್ನು ಹೊಡೆಯಲು ಹಂಚಿ ಹಂಚಿಕೆ ಹಾಕಿದಾಗಲೇ ಈ ಅಪಾಯಕಾರಿ ಸಾಧ್ಯತೆಯನ್ನು ನಾನು ಲೆಕ್ಕ ಹಾಕಿರಲೇಬಿಲ್ಲ. ಈಗೇನು ಮಾಡುವುದು? ನಾನೀಗ ಈ ನರಭಕ್ಷಕನಿಗೆ ಗುಂಡು ಹಾರಿಸುವ ಮೊದಲು ಅದು ಅಲ್ಲಿ ಎಲ್ಲಿ ಇದೆ ಎಂದು ತಿಳಿಯಬೇಕು. ಎಂದರೆ ಕೊಂಚವಾದರೂ ತಲೆ ಎತ್ತಿ ನೋಡಬೇಕು. ಆಮೇಲೆ ಕೋವಿಯನ್ನು ಗುಂಡಿಯೊಳಗಿಂದ ಹೊರತೆಗೆದು ಮೇಲೆತ್ತಿ ಗುರಿ ಹಿಡಿಯಬೇಕು. ಅಷ್ಟನ್ನೂ ಹುಲಿಯ ಗಮನ ಸೆಳೆಯದಂತೆ ಮಾಡಲು ಸಾಧ್ಯವೇ? ಇಷ್ಟಾದ ಮೇಲೆ ಇರುವ ಸಮಸ್ಯೆ ಎಂದರೆ ಅಲ್ಲಿ ಇನ್ನೊಂದು ಹುಲಿಗಾದರೂ ನಾನು ಕಾಣುವುದಿಲ್ಲವೇ? ಎರಡೂ ನನ್ನಿಂದ ವಿರುದ್ಧ ದಿಕ್ಕಿನಲ್ಲೇ ನೋಡುತ್ತಾ ಕುಳಿತಿರುವ ಗ್ಯಾರಂಟಿಯಾದರೂ ಏನು? ಹಾಗಾದರೆ ನಾನು ಸುಮ್ಮನೆ ಒಳಗೆ ಸದ್ದಿಲ್ಲದೆ ಕುಳಿತು ಬಿಡಲೇ? ಅವು ತಮ್ಮ ಊಟ ಮುಗಿಸಿ ಹೊರಟು ಹೋದ ಮೇಲೆ ಮತ್ತೆ ಬೇರೆಲ್ಲಾದರೂ ಅವುಗಳನ್ನು ಶಿಕಾರಿ ಮಾಡಿದರಾಯಿತು. ಆದರೆ ನರಭಕ್ಷಕನನ್ನು ಕೊಲ್ಲಲೆಂದೇ ಇಲ್ಲಿ ಬಂದು ಕುಳಿತು ಅವಕಾಶ ಕಾಲು ಬುಡಕ್ಕೆ ಬಂದಾಗ ತೆಪ್ಪಗಿದ್ದು ಅವುಗಳನ್ನು ಕ್ಷೇಮವಾಗಿ ಕಳಿಸುವುದೆಂದರೆ ನಾಳೆ ಸ್ಟ್ಯಾನ್ಲಿ ಮತ್ತು ಹಳ್ಳಿಯವರು ಬಂದಾಗ ಏನೆಂದುಕೊಳ್ಳುತ್ತಾರೆ? ಏನಾದರಾಗಲಿ ಚಿಂತಿಸಿ ಫಲವಿಲ್ಲ. ಒಂದೊಂದೇ ಇಂಚಿನಂತೆ ನಿಧಾನವಾಗಿ ಮೇಲೇಳ ಏಳೇ ಮೇಲೇಳತೊಡಗಿದೆ. ಕೊಂಚವೂ ಸದ್ದು ಮಾಡದೆ ಅತ್ಯಂತ ನಿಧಾನವಾಗಿ ಮೇಲೇಳುವ ಕಷ್ಟ ನೀವು ಮಾಡಿ ನೋಡಿದಾಗಲೇ ಗೊತ್ತಾಗುವುದು. ಹೇಳಿ ಪ್ರಯೋಜನವಿಲ್ಲ. ಅತ್ತ ಹುಲಿ ತನ್ನ ಭೋಜನ ಮುಂದುವರಿಸಿಯೇ ಇತ್ತು. ಲಟ ಲಟ ಮೂಳೆ ಜಗಿಯುತ್ತಾ ಆಗೀಗ ಗುರ್ ಗುರ್ ಎಂದು ಇನ್ನೊಂದನ್ನು ಬೆದರಿಸುತ್ತಾ ಊಟ ಸಾಗಿತ್ತು. ಕಾಲ ಸರಿಯಿತು. ನನ್ನ ಕಾಲು ಕೈಗಳ ಮೇಲೆ ಬೀಳುವ ಒತ್ತಡ ಅತಿಯಾಯಿತು. ನನ್ನ ತಲೆ ನೆಲಮಟ್ಟಕ್ಕೆ ಹತ್ತಿರ ಹತ್ತಿರವಾಗುತ್ತಿದ್ದಂತೆ ಹುಲಿಯ ಗಲಾಟೆ ಜೋರಾಗಿ ಕೇಳಿಸಿತು.
ಕೈ ಕೈಗಳು ಕಾಲುಗಳು ಸುಸ್ತಾಗಿ ನಡುಗಲು ಶುರುವಾಯಿತು. ಹುಲಿ ನನ್ನನ್ನು ನೋಡುವುದಕ್ಕೆ ಮೊದಲೇ ನಾನು ನಾನೇ ತಲೆ ಎತ್ತಿ ಹುಲಿಯನ್ನು ನೋಡುವುದು ಒಳ್ಳೆಯದಲ್ಲವೇ? ನಾನು ಚಕ್ಕನೆ ಭೂಮಟ್ಟಕ್ಕೆ ತಲೆ ಎತ್ತಿ ಕಣ್ಣು ಹರಿಸಿದೆ. ನನ್ನ ಕುಣ್ಣ ಕಣ್ಣ ಮುಂದೆ ಒಂದು ಭಯಾನಕ ದೃಶ್ಯ ಇತ್ತು. ಗುಂಡಿಯೊಳಗೆ ಕುಳಿತಿದ್ದ ಕತ್ತಲಲ್ಲಿ ಕುಳಿತಿದ್ದರಿಂದ ನನ್ನ ಕಣ್ಣುಗಳು ಕತ್ತಲೆಗೆ ಚೆನ್ನಾಗಿ ಹೊಂದಿಕೊಂಡಿದ್ದವು. ಹೊರಗಡೆ ಹೊರಗಿನ ಗಿಡ ಬಳ್ಳಿ ಪೊದೆಗಳೆಲ್ಲ ಸ್ಪಷ್ಟವಾಗಿ ಕಾಣುತ್ತಿದ್ದವು. ನನ್ನಿಂದ ಕೆಲವೇ ಅಡಿಗಳ ದೂರದಲ್ಲಿ ಬೃಹದಾಕಾರದ ಹುಲಿಯ ಆಕೃತಿಯೊಂದು ನನ್ನ ಕಡೆಗೆ ಬೆನ್ನು ಮಾಡಿಕೊಂಡು ಮೂಳೆ ಜಗಿಯುತ್ತಾ ಇತ್ತು. ಅದಕ್ಕಿಂತ ಕೊಂಚ ದೂರದಲ್ಲಿ ಆ ಹುಲಿಯಿಂದ ಕೆಲವು ಗಜ ಆಚೆ ಇನ್ನೊಂದು ಹುಲಿ ಅದೇ ರೀತಿ ಮೈಚಾಚಿ ಈ ಹುಲಿ ಊಟ ಮುಗಿಸುವುದನ್ನೇ ಕಾಯುತ್ತಾ ಕುಳಿತಿತ್ತು. ನರಭಕ್ಷಕನ ಎದುರು ಕುಳಿತಿದ್ದ ಹುಲಿಯ ಮುಖ ನೇರವಾಗಿ ನನ್ನ ಕಡೆಗೆ ಇತ್ತು. ನನ್ನನ್ನು ನೋಡಿದ್ದೇ ಅಚ್ಚರಿಯ ಗರ್ಜನೆಯೊಂದನ್ನು ಮಾಡುತ್ತಾ ನನ್ನ ಎದುರಿನ ಹುಲಿ ಎದ್ದು ನಿಂತಿತು. ನಾನು ಚಕ್ಕನೆ ಗುಂಡಿಯೊಳಗೆ ಮತ್ತೆ ಹುದುಗಿ ರೈಫಲ್ ತೆಗೆದುಕೊಂಡು ಒಳಗೆ ಸಿದ್ಧನಾದೆ. ಇನ್ನೇನು ಎರಡೂ ಹುಲಿಗಳು ಗುಂಡಿಯ ಬಾಯಿಯತ್ತ ನುಗ್ಗುತ್ತವೆಂದು ಯೋಚಿಸಿದೆ. ನನಗೆ ಎದ್ದು ಹುಲಿಗೆ ಹೊಡೆಯಲು ಅಥವಾ ಅವೇ ದಾಳಿ ಮಾಡುವುದನ್ನು ಕಾಯಲು ಗೊತ್ತಾಗಲಿಲ್ಲ. ಆದರೆ ಆದದ್ದೇ ಬೇರೆ. ನನ್ನ ಕಡೆಗೆ ಬೆನ್ನು ಮಾಡಿ ಕುಳಿತಿದ್ದ ನರಭಕ್ಷಕ ತನ್ನೆದುರಿನ ಹುಲಿ ಗರ್ಜಿಸುತ್ತಾ ಇದ್ದಿದ್ದನ್ನು ನೋಡಿ, ತನ್ನ ಊಟ ನೋಡಿ ಅದು ತಾಳ್ಮೆ ಕಳೆದುಕೊಂಡಿತ್ತೆಂದು ಭಾವಿಸಿತು. ಎದುರಿನ ಹುಲಿ ಗರ್ಜಿಸುತ್ತಿದ್ದಂತೆ ಇನ್ನೊಂದು ಹುಲಿಯ ಗರ್ಜನೆಯೂ ಆರಂಭವಾಯಿತು. ನನ್ನ ತಲೆಯ ಮೇಲೆ ಎರಡು ಅಗಾಧ ಶರೀರಗಳು ಒಂದರೊಂದೊಡನೆ ಸೆಣಸಾಡುವ ಉರುಳಾಡುವ ಸದ್ದು ಕೇಳಿಸಿತು. ನನಗದೇ ಸುಸಮಯ. ಕಚ್ಚಾಡುವ ಹುಲಿಗಳು ನನ್ನನ್ನು ಗಮನಿಸುವ ಸಂಭವ ಕಡಿಮೆ ಎಂದು ಭಾವಿಸಿದೆ. ನಾನು ರೈಫಲನ್ನು ಸಿದ್ಧವಾಗಿ ಇಟ್ಟುಕೊಂಡು ಗುಂಡಿಯೊಳಗಡೆ ನಿಂತುಕೊಂಡೆ. ಒಂದು ಕ್ಷಣ ಅಲ್ಲಿ ನನಗೇನೂ ಕಾಣುವುದರಿಂದ ನನಗೇನೂ ಮಾಡಲಾಗಲಿಲ್ಲ. ಎರಡೂ ಹುಲಿಗಳ ಕಾದಾಟದಿಂದ ಅಲ್ಲಿ ಸಾಕಷ್ಟು ಧೂಳೆದ್ದಿತು. ಆದರೆ ಎರಡೂ ಹುಲಿಗಳು ಅಲ್ಲಿ ಕಾಣಲಿಲ್ಲ. ಕಾಡಿನೊಳಗೋ ಅವು ಕಾದಾಡಿಕೊಳ್ಳುವ ಸದ್ದೂ ಕೇಳಲಿಲ್ಲ. ನನಗೆ ಅರ್ಥವಾಗಲಿಲ್ಲ. ಬಹುಶಃ ಎರಡನೇ ಹುಲಿ ಏನಾದರೂ ಮೊದಲನೇ ಹುಲಿಯನ್ನು ಅಟ್ಟಿಸಿಕೊಂಡು ಹೋಯಿತೆ. ಹಾಗಿದ್ದರೆ ನರಭಕ್ಷಕ ಹಿಂದಿರುಗಿ ಊಟ ಮುಗಿಸಲು ಬರಬಹುದಲ್ಲವೇ? ಮತ್ತೆ ಗುಂಡಿಯೊಳಗಡೆ ಹುದುಗಿ ಕುಳಿತೆ. ನಾನು ಗುಂಡಿಯೊಳಗೆ ಕಾಯುತ್ತಾ ಕುಳಿತು ಸುಮಾರು ಹೊತ್ತಾಗಿರಬಹುದು. ಇದ್ದಕ್ಕಿದ್ದಂತೆ ರಕ್ತ ಹೆಪ್ಪುಗಟ್ಟಿಸುವಂತೆ ಮನುಷ್ಯರ ಅರ್ತನಾದ ಒಂದು ಕತ್ತಲ ಏಕಾಂತದಲ್ಲಿ ಕಿವಿಗೆ ಬಿತ್ತು. ಆ ಅರ್ತನಾದ ತಾರಸ್ವರಕ್ಕೆ ಏರುತ್ತಾ ಏರುತ್ತಾ ಉಸಿರುಗಟ್ಟಿದಂತೆ ಗೊರಗೊರ ಸದ್ದಾಗಿ ಅನಂತರ ಮೆಲ್ಲಗೆ ನಿಲ್ಲತೊಡಗಿತು. ಅಷ್ಟರಲ್ಲಿ ಇನ್ನೊಂದೆರಡು ಚೀತ್ಕಾರಗಳು, ಕೂಗಾಟಗಳು ಗಾಬರಿಗೊಳಿಸುವಂತೆ ಕೇಳಿದವು. ಗುಡಿಸಲುಗಳ ಕಡೆಯಿಂದ ಆ ಚೀತ್ಕಾರಗಳು ಕೇಳಿ ಬಂದಂತಾಯಿತು. ಮತ್ತೆ ಅಯ್ಯಯ್ಯೋ ಕಾಪಾಡಿ ಎಂದು ಜೋಡಿ ಧ್ವನಿಗಳು ಕೂಗಿದವು. ನಾನು ಸ್ತಂಭೀಭೂತನಾದೆ. ಏನು ಮಾಡುವುದೆಂದು ನನಗೆ ತೋರಲಿಲ್ಲ. ಇದು ಮೂರನೇ ಅಧ್ಯಾಯದ ಕೊನೆಯ ಭಾಗ. ತಮಗೆ ಈ ಕತೆ ರೋಚಕ ಹಂತಕ್ಕೆ ಬಂದಿರುವುದನ್ನು ತಾವು ನೋಡ್ತಾ ಇದ್ದೀರಾ. ಇದು ನಿಮ್ಗೆ ಇಷ್ಟ ಆಗಿರಬೇಕು ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.